ಉದ್ರಿರೋ ಹೂವು ಎತ್ಕೊಂಡು ಕಣ್ಣಿಗೇನು ಒಳ್ಳೆಯದು. ಗಿಡ ಗೊತ್ತಿಲ್ಲ, ಅದಕ್ಕೆ ತೋರಿಸೋಣ ಅಂತ.
ಇವಾಗೇನು?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ತಲೆನೋವು, ಅದಕ್ಕೆ ನನ್ನ ಮುಖ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ಇದನ್ನು ತಂದೆ ನಾನು. ಇದರಲ್ಲಿ ಏನು ಮಾಡ್ತೀನಿ ಅಂತೀರ ನೋಡಿ. ಈ ಹೂ ತುಂಬ ಒಳ್ಳೆಯದು, ತುಂಬ ಅದಕ್ಕೆ ತುಂಬ ಕಾಯಿಲೆಗಳಿಗೆ ಒಳ್ಳೆಯದು. ಇದನ್ನು ಆರಾಮಾಗಿ ಪಾಟ್ಗಳಲ್ಲಿ ಬೆಳೆಸ್ಬೋದು. ನಾವೆಲ್ಲ ಪಾಟ್ಗಳಲ್ಲೇ ಬೆಳೆಸೋದು, ನಮ್ಗೆ ಜಾಗ ಸಿಗಲ್ಲ, ಇದು ಸಿಟಿ ಅಲ್ವಾ. ಇಷ್ಟು ತಂದಿದ್ದೀನಿ. ಇದನ್ನು ಬ್ಲೂ ಟೀನು ಮಾಡ್ಕೊಂಡು ಕುಡಿಬೋದು, ತಲೆಗೂ ಹಚ್ಕೊಬೋದು. ಇದು ಇಂಗ್ಲೀಷಲ್ಲಿ ಕ್ಲಿಟೋರಿಯಾ ಬಟರ್ಫ್ಲೈ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಶೋತಹಾರ, ವಾಮನ, ದೀಪನ, ರೋಚನ, ಶೋತಹಾರ, ಪುಷ್ಟಹಾರ ಈ ಥರ ಹೆಸರುಗಳಿಂದ ಕರೀತಾರೆ. ಇದು ಆಯುರ್ವೇದದಲ್ಲಿ ತುಂಬ ಯೂಸ್ ಮಾಡ್ತಾರೆ. ಅಂದರೆ ತುಂಬ ಒಳ್ಳೆಯದು ಕಾಯಿಲೆಗಳಿಗೆ ಅಂತ ಹೇಳ್ತಾರೆ. ಇದು ಅರ್ಧ ತಲೆನೋವು, ಪೂರ್ತಿ ತಲೆನೋವು ಇದ್ದರೆ ಇದನ್ನು ಹಚ್ಕೊಂಡ್ರೆ ಅಥವಾ ಕುಡಿದ್ರೆ ತುಂಬ ಒಳ್ಳೆಯದು. ಇದು ಯಾವ ಕಲರಲ್ಲಿದೆ ನೋಡಿದ್ರೆ ಬ್ಲೂ ಕಲರ್. ಬ್ಲೂ ಕಲರ್ ಅಂದರೆ ಯಾವ ದೇವರು? ಶನಿ ದೇವರು. ಇದು ನಮಗೆ ಅದು ಶನಿ ದೋಷ ಅಂತಾರೆ ನೋಡಿ. ಅದು ಏನಾದರೂ ಇದ್ದರೆ ಈ ಗಿಡನ ಬೆಳೆಸಿದ್ರೆ ಅದು ಒಳ್ಳೆಯದು ಅಂತ ಸ್ವಲ್ಪ ಜನ ಹೇಳ್ತಾರೆ. ಈ ಗಿಡಗಳನ್ನ ಬೆಳೆಸ್ಕೊತಾರೆ. ಇದು ಇದರ ತುಂಬ ಕಲರ್ಸ್ ಇದೆ. ಇದರಲ್ಲಿ ವೈಟ್ ಕಲರ್ ಇದೆ, ಪಿಂಕ್ ಕಲರ್ ಇದೆ, ರೆಡ್ ಕಲರ್ ಇದೆ, ಬ್ಲೂ ಕಲರ್ ಇದೆ, ಯೆಲ್ಲೋ ಕಲರ್ ಇದೆ. ಆದರೆ ನಮ್ಮ ಸುತ್ತಮುತ್ತ ಕಾಣಿಸೋದು ಬರೀ ಬಿಳಿದು ಮತ್ತು ಬ್ಲೂ ಕಲರ್ದೆ ಸಿಗೋದು. ಅಲ್ಲಲ್ಲಿ ಪಿಂಕ್ ಕಲರು ಆ ಥರ ಸಿಗುತ್ತೆ. ಇದು ಬ್ಲೂಗಿನ ಈ ಬ್ಲೂಗಿನ ವೈಟ್ ಕಲರ್ ಅದು ಶಂಖಪುಷ್ಪ ಬರುತ್ತೆ, ಅದು ಇನ್ನೂ ಒಳ್ಳೆಯದು ಇದಕ್ಕಿನ್ನ. ಆಯುರ್ವೇದದಲ್ಲಿ ಬಿಳಿ ಬಣ್ಣದಕ್ಕೆ ಹೆಚ್ಚು ಮಹತ್ವ ಕೊಡ್ತಾರೆ ಬ್ಲೂ ಕಲರ್ಗಿನ್ನ. ಈಗ ಸ್ವಲ್ಪ ತಲೆನೋವ್ತಾ ಇದೆ, ನಾನು ಬ್ಲೂ ಟೀ ಮಾಡ್ಕೊತೀನಿ, ಅದನ್ನು ತೋರಿಸ್ತೀನಿ.
ನನಗೆ ಇಷ್ಟೊಂದು ಬೇಡ, ಒಂದು ಗ್ಲಾಸ್ ಆದರೆ ಸಾಕು. ಸ್ವಲ್ಪ ನೀರು ತೆಗೆದು ಬಿಡ್ತೀನಿ. ಈ ಹೂವನ್ನು ಸ್ವಲ್ಪ ತೊಳ್ಕೊಳ್ಳೋಣ. ನನಗೆ ಜಾಸ್ತಿ ಹೂವು ಸಿಗಲಿಲ್ಲ, ಎಷ್ಟಿದೆಯೋ ಅಷ್ಟರಲ್ಲಿ ಮಾಡ್ತೀನಿ ಅಷ್ಟೆ. ಮಿಕ್ಕಿದ್ದಿದೆ, ಮಿಕ್ಕಿದ್ದು ಬೇಕು. ತಲೆನೋವು ಇದೆ ಅಲ್ವಾ, ಅದು ತಲೆಗೆ ಹಚ್ಕೊಳ್ಬೇಕು. ಅದು ಯಾವ ಥರ ಅನ್ನೋದು ತೋರಿಸ್ತೀನಿ. ಇದು ನೆನ್ನೆ ತಂದಿದ್ದು, ಬಾಡೋಗಿದೆ. ಇದು ಗಿಡದಲ್ಲಿ ಈ ಕೆಳಗಡೆ ಉದುರಿರೋದು. ಅವು ಸ್ವಲ್ಪ ಫ್ರೆಶ್ ಆಗಿತ್ತು. ಅದಕ್ಕೆ ಅದು ಟೀಗೆ ಯೂಸ್ ಮಾಡ್ತೀನಿ. ಸ್ವಲ್ಪ ಕುದಿ ಬರಲಿ. ಚೆನ್ನಾಗಿ ಕುದೀತಾ ಇದೆ. ಇವಾಗ ಸ್ವಲ್ಪ ಶುಂಠಿ ಚಕ್ಕೆ ಹಾಕ್ತೀನಿ. ಚೆನ್ನಾಗಿ ಬಾಯ್ಲ್ ಆಗಲಿ. ಗೈಸ್, ಗಮ್ ಗಮ್ಮನ್ ಸ್ಮೆಲ್ ಬರ್ತಾ ಇದೆ. ಆಹಾ, ಸೂಪರ್ ಗಮ್ಮನ್ ಸ್ಮೆಲ್ ಬರ್ತಾ ಇದೆ ಶುಂಠಿದು ಚಕ್ಕೆದು. ಚಕ್ಕೆ ತಿಂತಾ ಇದ್ದೀನಿ. ಈಗ ಹೂವು ಹಾಕ್ತೀನಿ, ಶಂಖಪುಷ್ಪ ಹೂವು. ಮೂರೇ ಇರೋದು ನನ್ನ ಹತ್ರ ಇದೆ. ಅದನ್ನು ಇನ್ನೊಂದು ಮೆಥಡ್ ಮಾಡಿ ಹಚ್ಕೊಬೇಕು, ಅದಕ್ಕೆ ಸುಮ್ಮನೆ ಇದ್ದೀನಿ. ಅವು ಸಾಕಾಗ್ತಾ ಇಲ್ಲ, ಇನ್ನೊಂದೆರಡು ಹಾಕ್ತೀನಿ. ಕಲರೇ ಚೇಂಜ್ ಆಗುತ್ತೆ ವಾಟ್ರ್. ಸಾಕು, ಆಫ್ ಮಾಡ್ಕೊತೀನಿ. ಇದೇನು ಗೊತ್ತಾ, ಜಾಸ್ತಿ ಹೂವು ಹಾಕಿದ್ರೆ ಬ್ಲೂ ಕಲರ್ ಜಾಸ್ತಿ ಬ್ಲೂ ಬರುತ್ತೆ. ಅದು ಹೂವಲ್ಲಿರೋ ಬ್ಲೂ ಕಲರ್ ಎಲ್ಲ ಹೋಗ್ಬಿಟ್ಟಿದೆ ನೋಡಿ. ಇಲ್ಲಿ ಇದು ಯಾವ ಕಲರ್ ಆಗಿದೆ.
ಇದನ್ನು ತಲೆಗೆ ಹಚ್ಕೊಳ್ಳಿ, ಸಾರಿ, ಕಣ್ಣತ್ರ ತಲೆ ಹತ್ರ ಹಚ್ಕೊಳ್ಳೋದು. ಚೆನ್ನಾಗಿ ಪುಡಿ ಮಾಡಬೇಕು. ಮಿಕ್ಸಿಯಲ್ಲಿ ಮಾಡ್ಕೊತೀನಿ ನನ್ನ, ಇದು ಸಾಕಾಗಲ್ಲ ಮಿಕ್ಸಿಯಲ್ಲಿ ಮಾಡಿಕೊಂಡ್ರು. ನೋಡೋಣ, ಮಿಕ್ಸಿ ಬೇಡ ಅಂತ ಇದರಲ್ಲೇ ಹಾಕ್ಕೊಂಡು ಕುಟ್ಕೊತಾ ಇದ್ದೀನಿ. ಅಷ್ಟಕ್ಕೆಲ್ಲ ಮಿಕ್ಸಿ ರುಬ್ಬೋದಿಲ್ಲ, ಅದು ಪುಡಿ ಪುಡಿ ಆಗೋದಿಲ್ಲ. ಸಾಕು, ಒಂಚೂರು ಹೊಡೆದ್ರೆ ಪುಡಿ ಆಗಿಬಿಡುತ್ತೆ. ಇವಾಗ ಇದನ್ನು ಫಸ್ಟು ಕಣ್ಣತ್ರ ಹಚ್ಚಬೇಕು. ಹಸಿ ಹಸಿ ವಾಸನೆ. ಎಂಥ ತಲೆನೋವಾದರೂ ಹೋಗುತ್ತೆ. ಅರ್ಧ ತಲೆನೋವು, ಪೂರ್ತಿ ತಲೆನೋವು ತುಂಬ ಒಳ್ಳೆಯದು. ನಮ್ಮ ಮನೆ ಪಕ್ಕ ಒಂದು ಸ್ಕೂಲ್ ಇದೆ. ಆ ಸಾರ್ ಅಲ್ಲಿ ಕಿರ್ಚಿದ್ರೆ ನಮ್ಮ ಮನೆ ಕೇಳಿಸ್ತಾ ಇದೆ. ಸಾಕು. ಇದು ಮನಸ್ಸಿನ ಸ್ಟ್ರೆಸ್ಗೆ, ಬೇಸರಕ್ಕೆ, ಆಯಾಸ ಇದ್ದರೆ ಕಡಿಮೆ ಮಾಡುತ್ತೆ. ಕಣ್ಣು ಸ್ವಲ್ಪ ಉರಿತಾ ಇದೆ, ಏನಾಗಲ್ಲ, ಬಟ್ ಒಳ್ಳೆಯದು. ಮನಸ್ಸಿಗೆ ತುಂಬ ಶಾಂತತೆ ಕೊಡುತ್ತೆ ಇದು. ಇದು ಮೆಮೊರಿ ಬೂಸ್ಟರ್ ಗೈಸ್, ಬ್ರೈನ್ಗೆ ಟಾನಿಕ್ ಇದು. ನಿಮಗೆ ನ್ಯೂರೋ ಪ್ರೊಟೆಕ್ಟಿವ್ ಆ್ಯಕ್ಟಿವಿಟಿಯಿಂದ ಮೆದುಳಿನ ಫಂಕ್ಷನ್ನ ಸರಿಯಾಗಿ ನಡೆಯುತ್ತೆ. ತಲೆನೋವಿನ ಸಮಸ್ಯೆಗೆ ಬೇಗ ವಾಸಿ ಮಾಡುತ್ತೆ. ಇದ್ರ ಬೇರನ್ನ ನೀರಲ್ಲಿ ತೊಳೆದು ಕಲ್ಲಿನಲ್ಲಿ ಅರಿಬೇಕು, ಮಿಕ್ಸಿಯಲ್ಲೆಲ್ಲ. ಕಣ್ಣಿನ ಸುತ್ತ ಕಾಡಿಗೆ ರೀತಿ ಇದೇ ಥರ ಹಚ್ಚೋದ್ರಿಂದ ತಲೆನೋವು ಸಮಸ್ಯೆ ಇನ್ನೂ ಬೇಗ ಹೋಗುತ್ತೆ, ಇದಕ್ಕಿಂತ ಬೇಗ ಹೋಗುತ್ತೆ, ಇದರಿಂದನೂ ಹೋಗುತ್ತೆ, ಅದಿನ್ನೂ ಫಾಸ್ಟಾಗಿ ಕೆಲಸ ಮಾಡುತ್ತೆ. ನಮ್ಮ ತಲೆ ಕೂದಲು, ಡ್ಯಾಂಡ್ರಫು ಇದೆಲ್ಲ ಕಡಿಮೆ ಮಾಡುತ್ತೆ. ಕಣ್ಣು ತೆಗೆದು ಮಾತಾಡ್ತಾ ಇದ್ದೀನಲ್ವ, ಕಣ್ಣೊಳಗಡೆ ಹೋಗ್ತಾ ಇದೆ, ಸೊ ಆಮೇಲೆ ಮಾತಾಡ್ತೀನಿ. ಇದು ಶುದ್ಧವಾದ ಫ್ರೆಶ್ ಆದ ಶಂಖಪುಷ್ಪ ಮತ್ತು ಅದರ ಬೇರನ್ನು ಕೊಬ್ಬರಿ ಎಣ್ಣೆಯಲ್ಲಿ ಒಂದು ದಿವಸ ಪೂರ್ತಿ ನೆನೆಸ್ಬಿಟ್ಟು ಇಟ್ಕೊಂಡ್ರೂ ತುಂಬ ಒಳ್ಳೆಯದು. ಇನ್ನು ನಮ್ಮ ಕಾಲಲ್ಲಿ ಊದಿರುತ್ತೆ, ಅದಕ್ಕೂ ಅದನ್ನೆತ್ತಿ ಲೇಪಿಸ್ಕೊಂಡ್ರೆ ತುಂಬ ಒಳ್ಳೆಯದು. ನಮಗೆ ಹಾರ್ಟ್ ಬ್ಲಾಕ್ಸ್ ಕಡಿಮೆ ಮಾಡುತ್ತೆ, ರಕ್ತ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಪರಿಶುದ್ಧ ಮಾಡುತ್ತೆ, ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ, ಸ್ಕಿನ್ನಲ್ಲೇ anti bacteria, anti oxidant, anti inflammatory. ಇದು ಚರ್ಮ ಸುಕ್ಕು ಕಟ್ಟುವುದನ್ನು ನಿಲ್ಲಿಸುತ್ತೆ, ಶುಗರ್ ಲೆವೆಲ್ಲು ಕಡಿಮೆ ಮಾಡುತ್ತೆ. ನಮ್ಮ ಗಾಯಗಳಿಗೆ ಹಚ್ಚಿದ್ರೆ ನಮ್ಮ ಹುಣ್ಣುಗಳು ವಾಸಿ ಮಾಡುತ್ತೆ. ಆಗಿನ ಕಾಲದಲ್ಲಿ ಮಾಡ್ತಾಯಿದ್ರು ನಮ್ಮ ಅಜ್ಜಿ ಅಂದಿರು. ಇವು ನಮ್ಮದು ಹಳ್ಳಿ ಆವಾಗ ಇದನ್ನು ಏನಾದರೂ ಹುಣ್ಣೇನಾದರೂ ಆಗಿದ್ದರೆ ಅದು ಗಿಡಗಳ ಪಕ್ಕದಲ್ಲೇ ಸಿಗ್ತಾ ಇತ್ತು, ಮನೆ ಪಕ್ಕಗಳಲ್ಲೇ. ಅದನ್ನು ತೆಗೆದು ಗಾಯಗಳ ಮೇಲೆ ಹಾಕ್ತಾಯಿದ್ರು. ನಮ್ಮ ಫ್ರೆಂಡ್ಸು ಅವ್ರನ್ನೆಲ್ಲ ನೋಡಿದ್ದೀವಿ, ಅವ್ರಿಗೂ ಹಂಗೆ ಮಾಡ್ತಾಯಿದ್ರು. ದಿನಕ್ಕೆ 2 ಸಾರಿ 3 ಸಾರಿ ಹಚ್ಚಬೇಕಾಗುತ್ತೆ ಇದನ್ನು ಹುಣ್ಣಾದಾಗ. ಇದು ಶಿವನಿಗೆ ಮತ್ತು ವಿಷ್ಣುವಿಗೆ ತುಂಬ ಇಷ್ಟವಾದದ್ದು. ಇದು ಮನೆ ಸುಖ ಶಾಂತಿ ನೆಮ್ಮದಿಗೆ ಕೊಡುತ್ತೆ. ಇದು ವಾರಕ್ಕೊಂದ್ಸತಿ ಕುಡಿದ್ರೂ ತುಂಬ ಒಳ್ಳೆಯದು. ಇದು ವೈದ್ಯ ಲೋಕಕ್ಕೆ ಸವಾಲು ಗೊತ್ತಾ, ಅಷ್ಟೊಂದು ಬೆನಿಫಿಟ್ಸ್ ಇದೆ ಇದರಲ್ಲಿ. ಇನ್ನು ಜಾತಕದ ಪ್ರಕಾರ ನೋಡಿದ್ರೆ ಶನಿ ದೋಷಕ್ಕೆ ತುಂಬ ಒಳ್ಳೆಯದು. ಆವಾಗೆಲ್ಲ ಚಿಕ್ಕ ವಯಸ್ಸಲ್ಲಿ ಮಾಡ್ತಾಯಿದ್ರು ನಮ್ಮ ಅಜ್ಜಂದಿರು, ನಮ್ಮ ಅಕ್ಕಪಕ್ಕದಲ್ಲಿರೋ ಫ್ರೆಂಡ್ಸುಗಳು. ಅವ್ರಿಗೇನಾದರೂ ಆಗಿದ್ದರೆ ಕಿತ್ಕೊಂಡ್ಬಂದು ಈ ಥರ ಕಷಾಯ ಮಾಡಿಕೊಡೋದು, ಕುಡಿಯೋದು, ಗಾಯಗಳಿಗೆ ಲೇಪಿಸೋದು. ಈಗ ನಮಗೆ ಸಿಗೋದಿಲ್ಲ, ಎಲ್ಲ ಪಾಟ್ಗಳಲ್ಲೇ ಬೆಳಿತೀವಿ.
ಇದೆಲ್ಲೇ ಸಿಕ್ಕಿದ್ರೂ ಬಿಡಬೇಡಿ, ತುಂಬ ಒಳ್ಳೆಯದು. ವಾರಕ್ಕೊಮ್ಮೆ ಆದರೂ ಕಷಾಯ ಮಾಡ್ಕೊಂಡು ಕುಡೀರಿ. ಇದು ಶೋಧಿಸ್ಕೊಂಡು ಕುಡಿತೀನಿ ಗೈಸ್. ಶೋಧಿಸ್ತಾ ಇಲ್ಲ ನನಗೆ. ಈಗ ಶೋಧಿಸಿದ್ರೆ ಇದರಲ್ಲಿರೋ ಕೆಲವೊಂದು ಅದು ಶೋಧಿಸಿದ್ರಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ಅದಕ್ಕೆ ನಾನು ಈ ಥರ ಉಯ್ಕೊತೀನಿ. ಚಿಕ್ಕ ಚಿಕ್ಕವಾದರೂ ಅದರಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ಕುಡಿತಾ ಇದ್ದೀನಿ. ತುಂಬ ಒಳ್ಳೆಯದು. ವಾರಕ್ಕೆ ಎರಡು ಸತಿನಾದರೂ ಮಾಡ್ಕೊಂಡು ಕುಡೀರಿ. ತಲೆನೋವಿಗೆ, ಎಂಥ ತಲೆನೋವಿದ್ದರೂ ತುಂಬ ಒಳ್ಳೆಯದು. ಮನೆಗಳಲ್ಲಿ ಸಿಗೋದನ್ನು ಬಿಟ್ಟು ನಾವು ಬೇರೆ ಕಡೆ ಓಡ್ತಾ ಇರ್ತೀವಿ. ಹಿತ್ಲ ಮನೆ ಗಿಡ ಮದ್ದಲ್ಲ ಅಂತಾರೆ ನೋಡಿ, ಆ ಥರ. Thank you. ಯಾರ್ಯಾರು ನೋಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ.